ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ದೇವೆ. ಇವಾಗ ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸಗಳಿದೆ. ಬರುವ ದಿನಗಳಲ್ಲಿ ದಸರಾ ಮತ್ತು ದೀಪಾವಳಿ ಇರೋ ಕಾರಣ ಕೆಲವೊಂದು ಐಟಮ್ಸ್ಗಳನ್ನು ತೊಗೋಬೇಕು, ಕಾಳನ್ನು ತೊಗೋಬೇಕು. ಅದ್ರ ಸಂಬಂಧ ನಾನು ಇವಾಗ ಮಾರ್ಕೆಟ್ ಹೊರಡ್ತಿದ್ದೇನೆ. ಹಾಗಿದ್ರೆ ಹೊರಡೋಣ. ಇವಾಗ ಜಸ್ಟ್ ಪಾಟಿಗೆ ನೀರೆಲ್ಲ ಹಾಕಿ ಮುಗಿಸಿದೆ ನೋಡ್ರಿ. ಗಿಡಗಳೆಲ್ಲ ಒಣಗಿಬಿಟ್ಟಿದ್ವು, ಸಂಬಂಧ ಇಲ್ಲೆಲ್ಲ ನೀರಾಗಿದೆ. ನಮ್ಮ ಅಮ್ಮರಿ ನಾಚುತ್ತಾರೆ. ಹೊರಡೋ ಸಮಯ ರೀ, ಹೊರಡೋಣ. ನಾವು ಇವಾಗ ಒಂದು way to A P M C market ಇದ್ದೇವೆ ರೀ. ಜಸ್ಟ್ ನಾವು ಎ ಪಿ ಎಮ್ ಸಿ ಮಾರುಕಟ್ಟೆನ ಎಂಟರ್ ಅದೇವಿ ರೀ. ಜಸ್ಟ್ ನಾವು ಎ ಪಿ ಎಮ್ ಸಿನ ರೀಚ್ ಆದರೆ ತೆಂಗಿನಕಾಯಿ ತೊಗೋಬೇಕು. ತೆಂಗಿನಕಾಯಿ ತೊಗೊಳೋಣ ಇವಾಗ. ತೆಂಗಿನಕಾಯಿ ಎಲ್ಲ ತೊಗೊಂಡಾಯ್ತು ರೀ. ತೆಂಗಿನಕಾಯಿ ತೊಗೊಂಡತ್ರಿ. ನೆಕ್ಸ್ಟ್ ಇವಾಗ ಬಿಳಿಸೊಪ್ಪು ತೊಗೋಬೇಕು. ನೋಡ್ರಿ, ಸಂತೆ ಇನ್ನೂ ಸ್ಟಾರ್ಟ್ ಇದೆ. ಮಂಗಳವಾರ. ಯಾವುದೋ ಗೌರ್ಮೆಂಟ್ ವೆಹಿಕಲ್ ನಿಂತಿದೆ ನೋಡ್ರಿ ಇಲ್ಲಿ. ಹನ್ನೆರಡು ಗಂಟೆ ಆದ್ರೂ ಇನ್ನೂ A P M C market open ಇದೆ ನೋಡ್ರಿ ಇವತ್ತು. ಯಾಕೋ ಇವತ್ತು ಮಾರ್ಕೆಟ್ ಒಳಗಡೆ ನೋಡ್ರಿ, ಮುನ್ನೂ ಮೂರುವರೆ ನೂರು ರೂಪಾಯಿ ಟ್ರೇ ಇದೆ, ಇಪ್ಪತ್ತೈದು ಕೆಜಿ ಟ್ರೇ ಇದೆ. ಪಾಲಕ್ ಮಾರ್ಕೆಟ್ ಒಳಗೆ ಹೆಂಗ್ ಬೇಕು ಹಂಗ ಹೋಗೋದು ಹೋಗ್ಯಾರ ನೋಡ್ರಿ. ರೇಟ್ ಅಂತೂ ಇಲ್ಲ ಇಲ್ಲ. ಟಮಾಟೊ ರೇಟ್ ಕೇಳಿ ಎಷ್ಟು ಬೇಜಾರತ್ತಂತಂದ್ರೆ ಕರೆನ. ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೋಬೇಕ್ರಿ. ನೋಡೋಣ ಏನಿದೆ ರೇಟ್ ಇವತ್ತು ಮಾರ್ಕೆಟ್ ಒಳಗಡೆ. ಮಾರ್ಕೆಟ್ ಒಳಗೆ ಈರುಳ್ಳಿ ಸಿಕ್ಕಾಪಟ್ಟೆ ಇದೆ ರೀ, ರೇಟ್ ಅವೇ ಕಡಿಮೆ ಇದೆ. ಇವತ್ತು ಮಾರ್ಕೆಟ್ ಒಳಗೆ ನಿಂಬೆಹಣ್ಣು ಎರಡು ನೂರು ರೂಪಾಯಿ ನೂರು ಇದೆ ನೋಡ್ರಿ. ಚೆನ್ನಾಗಿದೆ ನೋಡ್ರಿ ಅಲ್ಲಿ ನಿಂಬೆಹಣ್ಣು. ನೆಕ್ಸ್ಟ್ ಟೈಮ್ ಬಂದ್ರೆ ಇಲ್ಲೇ ತೊಗೊಳ್ರಿ ನಮ್ಮ ಎ ಪಿ ಎಮ್ ಸಿ ಮಾರ್ಕೆಟ್ ಒಳಗಡೆ. ಒಂದ್ ವೇಳೆ ಏನಾದ್ರು ನೀವು ಎ ಪಿ ಎಮ್ ಸಿ ಬಂದ್ರೆ ಮುಬಾರಕ್ ಭೇಟಾಗ್ರಿ, ನಿಂಬೆಹಣ್ಣು ಚೆನ್ನಾಗಿರ್ತೈತೆ ಅವ್ರ ಹತ್ರ. ನೋಡ್ರಿ, ಮಾರ್ಕೆಟ್ ಒಳಗೆ ಇವತ್ತು ಶುಂಠಿ ರೇಟ್ ಐವತ್ತು ರೂಪಾಯಿ ಕೆಜಿ ಇದೆ. ಜವಾರಿ ಬೆಳ್ಳುಳ್ಳಿ ರೇಟ್ ಎಂಬತ್ತು ರೂಪಾಯಿ ಕೆಜಿ ಇದೆ. ಕ್ವಾಲಿಟಿ ಮಾತ್ರ ನಂಬರ್ ಒನ್ ಇದೆ ನೋಡ್ರಿ. ನೋಡ್ರಿ, ಈ ಶಾಪಿಗೆ ಬನ್ರಿ ನೀವು, ಚೆನ್ನಾಗಿರ್ತೈತೆ, ಬೆಸ್ಟ್ ಕ್ವಾಲಿಟಿ ಇರುತ್ತೆ ಎಲ್ಲ. ನೋಡ್ರಿ, ಮಳೆಗಾಲದಲ್ಲಿ ಈರುಳ್ಳಿ ಯಾವ ಥರ ಆಗಿದೆ ಅಂತೇಳಿ.
ಚೆನ್ನಾಗಿದೆ ನೋಡ್ರಿ ಸೊಪ್ಪು ಇವತ್ತು ಮಾರ್ಕೆಟ್ ಒಳಗಡೆ. Almost A P M C market ಒಳಗೆ ಇದ್ದಿದ್ದೆಲ್ಲ ಕೆಲಸ ಮುಗೀತ್ರಿ ಇವಾಗ. ಲಿಂಬೆಹಣ್ಣು ಆಪ್ಷನ್ ಇತ್ತ, ಲಿಂಬೆಹಣ್ಣು ತೊಗೊಂಡಾಯ್ತಾ. ಸೊಪ್ಪು ತೊಗೊಂಡ್ವಿ, ಚೆನ್ನಾಗಿದೆ. ಜೀರಿಗೆ ಒಂದು ತೊಗೋಬೇಕ್ರಿ, ಅದೊಂದು ಮರೆತ್ವಿ, ಅದೊಂದು ತೊಗೊಳ್ಳೋಣ ಇವಾಗ. ಆಲ್ಮೋಸ್ಟ್ ಸಣ್ಣ ಪುಟ್ಟ ಎಲ್ಲ ತೊಗೊಂಡಿದ್ದು ಮುಗೀತ್ರಿ. ಇನ್ನು ದೊಡ್ಡ ದೊಡ್ಡ ಬ್ಯಾಗ್ ಹಾಕೊಂಡು ಮನೆ ಹೋಗೋಣ. ಆಟೋ ನೋಡ್ಬೇಕು, ಆಟೋ ಚೆಕ್ ಮಾಡೋಣ. ನಮ್ದು ಬೈಕ್ ಇಲ್ಲೇ ಇದೆ ರೀ. ಇವಾಗ ಆರ್ಗಾನಿಕ್ ಬೆಲ್ಲ ಬೇಕ್ರಿ, ಅದನ್ನ ಹುಡ್ಕಾತೇವೆ. ಮಳೆನೇ ಸ್ಟಾರ್ಟ್ ಆಯ್ತು ನೋಡ್ರಿ. ಒಂದು ಬಾಕ್ಸ್ ಬೆಲ್ಲ ಹಾಕೊಂಡು ಹೋಗ್ಬಿಡ್ರಿ ಮನೆಗೆ. ಇವಾಗ ಮಳೆ ನಿಂತ್ರೆ ಚೆನ್ನಾಗ್ ಆಗ್ತೈತೆ, ಮಳೆ ನಿಂತಿಲ್ಲ ಅಂದ್ರೆ ಬೆಲ್ಲ ಎಲ್ಲ ತೊಯ್ತೈತೆ ನೋಡ್ರಿ. ಬೆಲ್ಲ ಬಂದಿದೆ, ಅನ್ಲೋಡಿಂಗ್ ನಡೀತಾ ಇದೆ. ಬಾಕ್ಸ್ ಎಷ್ಟಾಗತ್ತೆ? ಬಾಕ್ಸ್ ಟೋಟಲ್ ವೇಟ್ ಬಂದ್ಬಿಟ್ಟು ಹದಿನೆಂಟು ಕೆ ಜಿ ಇದೆ. ಬಟ್ ಒಂದು ಕೆ ಜಿ ಪ್ರೈಸ್ ಬಂದ್ಬಿಟ್ಟು ಫೋರ್ಟಿ ಏಯ್ಟ್ ರುಪೀಸ್ ಇದೆ. ಬ್ರ್ಯಾಂಡ್ ಗಣೇಶ್. ಬೆಲ್ಲನ ತೊಗೊಂಡಾಯ್ತ್ರಿ, ನೋಡೋಣ ಇವಾಗ. ಆಲ್ಮೋಸ್ಟ್ ಎಲ್ಲ ತೊಗೊಂಡಾಯ್ತ್ರಿ, ಆಟೋನ ತೊಗೊಂಡಾಯ್ತಾ. ಇವಾಗ ಕೆಲವೊಂದು ಗೋಧಿ ಜೋಳ ತೊಗೋಬೇಕಾ, ಅದನ್ನ ತೊಗೊಂಡು ಮುಂದಿನ ಕೆಲಸ ಪ್ಲಾನ್ ಮಾಡೋಣ. Most A P M C ಬಂದಿದ್ದೆಲ್ಲ ಕೆಲಸ ಮುಗೀತು ನೋಡ್ರಿ. ಅಣ್ಣವ್ರ ನಿಂಗರಾಜ್ ಅಂತ್ರಿ, ಅವ್ರು ಎ ಪಿ ಎಮ್ ಸಿ ಒಳಗಡೆ ಆಟೋ ಹೊಡಿತಾರ ಅವ್ರು. ಒಂದು ವೇಳೆ ನೀವೇನಾದ್ರು ಎ ಪಿ ಎಮ್ ಸಿ ಬಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ ಅಣ್ಣವ್ರನ್ನ. ಆಲ್ಮೋಸ್ಟ್ ಎಲ್ಲ ಲೋಡ್ ಮಾಡಿ ಆಯ್ತು ರೀ. ಜಸ್ಟ್ ಮನೆನ ರೀಚ್ ಆದಿವ್ರಿ, ಅನ್ಲೋಡ್ ಮಾಡ್ಕೊಂಡ್ಬಿಡೋಣ ಎಲ್ಲ ಇವಾಗ.
A few moments later.
Fresh up ಆಗಿ ನಮ್ಮ ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ.
ಹಿಂಗಾಗಿ ನಾವು ಅದರಲ್ಲಿ ಒಟ್ಟಾರೆ ನಾವು ಹನ್ನೆರಡು ಲಕ್ಷ ರೂಪಾಯಿ ಲಾಭ ತಗೊಂಡಿದ್ದೀವಿ ಅವಾಗ. ಈ ತರ ಆ, ಆ ತರ ನಾವು ಮೊದಲು ಮೂವತ್ತು ಎಕರೆ ಇತ್ತು, ಇಪ್ಪತ್ತು ಎಕರೆ ಇತ್ತು. ನಾವು ನಿರ್ದಿಷ್ಟ ಎಷ್ಟು ನಿರೀಕ್ಷೆ ಮಾಡಿವಿ ಅಷ್ಟು ಲಾಭ ತಗೊಂಡಿದ್ವಿ. ಬಟ್ ಹೋದ ವರ್ಷ ನಮ್ಗೆ ಒಂದ್ ಸ್ವಲ್ಪ ಆ, ಸಮಸ್ಯೆ ಆಯ್ತು.
ಆ ಇದುವರೆಗೆ ನಾವು ತೊಗರಿ ಬೆಳೆ ಕೃಷಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಂಡ್ವಿ. ಅದಕ್ಕೆ ನಮಗೆ ಸಹಕರಿಸಿದಂತ ದರ್ಯಪ್ಪ ಅವರು ಮತ್ತು ಮಹಾದೇವಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.
ನಮಗೂ ಕೂಡ ಧನ್ಯವಾದಗಳು.
ನಮಸ್ಕಾರ. ನಾವಿವತ್ತು ಫೈನಲಿ ತೊಗರಿದ ಪ್ರಾಜೆಕ್ಟ್ ಮುಗೀತ್ರಿ. ತುಂಬ ಖುಷಿ ಆಯ್ತಾ. ಇನ್ನು ಸ್ವಲ್ಪ ಫೈನ್ ಟ್ಯೂನ್ಸ್ ಇದೆ, ಅದು ಮಾಡಿ ಅಪ್ಲೋಡ್ ಮಾಡೋಣ ಅಂತ. ಟೈಮ್ ಇವಾಗ ಮೂರು ಗಂಟೆ ನಲವತ್ತೇಳು ನಿಮಿಷ. ಊಟ ಮಾಡ್ಕೊಂಬಿಡ್ರಿ. ಇದೇ ಪ್ರಾಜೆಕ್ಟ್ ನೋಡ್ರಿ ಭಾಳ ಡಿಲೇ ಆಗಿದೆ. ಇಲ್ಲಾಂದ್ರೆ ಎರಡು ಮೂರು ದಿವಸ ಒಂದೊಂದು ಪ್ರಾಜೆಕ್ಟ್ ಹೊರಗಡೆ ಬಂದ್ಬಿಟ್ಟು.
ಬೆಳಗ್ಗೆ ಸ್ವಲ್ಪ ಬಿಸಿಲಿತ್ತು ರೀ, ಅದಾದ್ಮೇಲಿಂದ ಕಂಟಿನ್ಯೂಸ್ ಮಳೆ ಬರ್ತಾಯಿದೆ ನೋಡಿರಿ. ಊಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡಿದ್ದಾರೆ.
ಎಲ್ಲಿದ್ದೇನೆ ಮಂಜು? ನಿಜ ಇಲ್ಲ.
ಇಲ್ಲ, ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ. ಚಿತ್ರಾನ್ನ ತುಂಬ ಚೆನ್ನಾಗಿದೆ. ಜಸ್ಟ್ ಊಟ ಐತ್ರಿ, ಹೊರಡೋಣ ಇವಾಗ. ಜಸ್ಟ್ ನಮ್ದು ಊಟ ಮುಗೀತ್ರಿ, ಹಾಗೆ ಸ್ವಲ್ಪ ನ್ಯಾಪ್ ಮುಗಿಸ್ಕೊಂಬಂದ್ಬಿಡೋಣ. ಜಸ್ಟ್ ನಮ್ದು ನ್ಯಾಪ್ ಮುಗೀತ್ರಿ, ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ. ಟೀ ಮಾಡಿದಾರ, ಕುಡಿಯಕ್ಕೆ ಕರಿತಿದಾರೆ, ಹೋಗ್ಬರೋಣ್ರಿ. ಹೊರಗಡೆ ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ವೆದರ್ ಹೆವಿ ಚಿಲ್ ಇದೆ. ಚಿಲ್ ವೆದರಲ್ಲಿ ಹಾಟ್ ಟೀ ಹೆವಿ ಕೊಡ್ತಾ ಇದೆ. ಜಸ್ಟ್ ಟೀ ಕುಡಿದು ಮುಗೀತ್ರಿ. ಇನ್ನೂ ಸ್ವಲ್ಪ ಎಡಿಟಿಂಗ್ ವರ್ಕ್ ಪೆಂಡಿಂಗ್ ಇದೆ, ಅದನ್ನ ಕಂಪ್ಲೀಟ್ ಮಾಡೋಣ ಇವತ್ತು. ಟೈಮ್ ಇವಾಗ ಏಳು ಗಂಟೆ ಆಗಿದೆ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.